ಎಲ್ರಿಗೂ ನಮಸ್ಕಾರ, welcome back to C S J channel. ಮನೆಯಲ್ಲಿ ಪೂಜೆ ಮಾಡಿ velyadele ಮುಕ್ಕಿದ್ರೆ ಇಲ್ಲ ಮನೆ ಮುಂದೆ ಗಿಡಗಳು ಹಾಕಿರ್ತೀವಿ, ಅದರಲ್ಲಿ ಈ ರೀತಿಯಾಗಿ ಎಲೆಗಳಿರ್ತವೆ, ಹೋಲು ಹೋಲಾಗಿರ್ತವೆ. ಅದನ್ನು ನಾವು ಪೂಜೆಗೂ ಸಹ ಯೂಸ್ ಮಾಡೋಕ್ಕಾಗಲ್ಲ. ಬಿಸಾಡ್ದಂಗೆ ನಾವು ಅದರಿಂದ ಒಂದು ರೆಸಿಪಿ ಮಾಡ್ಕೋಬೋದು. ಬನ್ನಿ ಅದು ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ನಾವು ವೀಳ್ಯದೆಲೆನ ತಗೊಂಡು ನೀಟಾಗಿ ವಾಶ್ ಮಾಡ್ಕೋಬೇಕು. ಅದರಲ್ಲಿ ಇರೋ ತೊಟ್ಟು ಮತ್ತು ಮುಂದಿನ ತುದಿನ ಕಟ್ ಮಾಡಿ ಮಧ್ಯಕ್ಕೆ ಫೋಲ್ಡ್ ಮಾಡಿ ಅದನ್ನು ಎರಡು ಭಾಗಗಳಾಗಿ ಮಾಡ್ಕೋಬೇಕು. ಏಕೆಂದರೆ ಇದನ್ನು ನಾವು ಡೀಪ್ ಫ್ರೈ ಮಾಡೋದ್ರಿಂದ ಅದು ಚೆನ್ನಾಗಿ ಬೇಯಬೇಕು. ಅದರಿಂದ ಇದನ್ನು ಎರಡು ಭಾಗಗಳನ್ನಾಗಿ ಎಲ್ಲ ವೀಳ್ಯದೆಲೆನೂ ಕಟ್ ಮಾಡಿ ಇಟ್ಕೋಬೇಕು. ವೀಳ್ಯದೆಲೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ದೇಹದಲ್ಲಿರುವ ಕಫನ ತುಂಬ ಬೇಗ ನಿವಾರಣೆ ಮಾಡುತ್ತೆ. ಈಗ ಒಂದು ಬೌಲ್ ತಗೊಂಡು ನಾವು ಅದಕ್ಕೆ ಜರಡಿ ಇಟ್ಕೊಂಡಿರುವಂಥ ಕಡಲೆ ಹಿಟ್ಟನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಅಕ್ಕಿಹಿಟ್ಟು ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಖಾರಕ್ಕೆ ತಕ್ಕನಾಗಿ ಸ್ವಲ್ಪ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಜಾಸ್ತಿ ಬೇಕಂದರೆ ಒಂದು ಸ್ಪೂನ್ ಹಾಕೋಬೋದು. ನಂತರ ಇಲ್ಲಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ನಾವು ಚೆನ್ನಾಗಿ ಮೊದಲಿಗೆ ಮಿಕ್ಸ್ ಮಾಡ್ಕೋಬೇಕು. ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಒಂದು ಗಂಟು ಇಲ್ದಂಗೆ ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಳ್ತೀವಿ ಬಜ್ಜಿ ನೀಟಾಗಿ ಚೆನ್ನಾಗಿ ಉಬ್ಬಿ ಬರುತ್ತೆ. ಈ ರೀತಿಯಾಗಿ ದೋಸೆ ಹಿಟ್ಟಿನ ಹದಕ್ಕೆ ಇದ್ದರೆ ಸಾಕು, ಹಿಟ್ಟು ರೆಡಿಯಾಗುತ್ತೆ ಬಜ್ಜಿ ಹಾಕೋದಕ್ಕೆ. ಈಗ ನಾವು ಕಟ್ ಮಾಡ್ಕೊಂಡಿರೋಂಥ ವೀಳ್ಯದೆಲೆನ ಅರ್ಧ ಅರ್ಧನ ಡಿಪ್ ಮಾಡಿ ನಾವು ಹಿಟ್ಟಲ್ಲಿ ಎಣ್ಣೆಲಿ ಬಿಟ್ಟರೆ velyadele bajji ರೆಡಿಯಾಗುತ್ತೆ. ಈ ರೀತಿಯಾಗಿ ಮಕ್ಕಳುಗಳು ವೀಳ್ಯದೆಲೆನ ತಿನ್ನಲ್ಲ. ನಾವು ಈ ರೀತಿಯಾಗಿ ಬಜ್ಜಿ ಮಾಡಿಕೊಟ್ಟು ಅದ್ರ ಜೊತೆ ಕೆಚಪ್ಪು ಇಲ್ಲಾಂದರೆ ಟೊಮೊಟೊ ಚಟ್ನಿ ಜೊತೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಇದನ್ನು ಟಿಫನಿಗೂ ಸಹ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಕೋಬೋದು. ಟೊಮೊಟೊ ಚಟ್ನಿ ಜೊತೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಟೀ ಕಾಫಿ ಜೊತೆಯೂ ಸಹ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾದ velyadele bajji ರೆಡಿಯಾಗಿದೆ. ಟೊಮೊಟೊ ಚಟ್ನಿ ಜೊತೆ ತುಂಬ ರುಚಿಯಾಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.